ಮಾಡಿದ್ರು.
ಮಾನ್ಯ ಉಪಮುಖ್ಯಮಂತ್ರಿಗಳಿಂದ ಭಾಷಣ.
ಸೊ ಇವತ್ತು ನಾನು ಬಹಳ ಪ್ರೀತಿಯಿಂದ ಚಪ್ಪಾಳೆಗೆ ಬರಲಿಲ್ಲ. ನಾನು ನಿಮ್ಮ ಜೊತೆಯಲ್ಲಿ ನನ್ನ ಉಸಿರುವರೆಗೂ ನಾನು ನಿಮ್ಮ ಜೊತೆಯಲ್ಲಿ ಇದ್ದೇನೆ ಅಂತ ಹೇಳಿ ನಾನು ಇವತ್ತು ಬಂದಿದ್ದೆ. ನನ್ನ ಗನ್ಮ್ಯಾನು PA ಟೊಪ್ಪಿ ತೆಗಿಲ್ಲ ಸರ್ ಅಂತಂದ್ರು. ಅದಕ್ಕೆ ಹೇಳಿದೆ, ನಮ್ಮ ಅವರೇ ಪಾಪ ನಮ್ಮ ಸಂಸ್ಕೃತಿನ ಉಳಿಸ್ಬೇಕು ಅಂತ ನಾನು ಬಂದಿದ್ದೀನಿ, ನೀನು ತೆಗಿಬೇಕು ಅಂತ ಇದೆಯಲ್ಲ ಅಂತೇಳಿ. ಸೊ ವೇದಿಕೆಯಲ್ಲಿ ಶಾಸಕರಿದ್ದಾರೆ, ಅಧ್ಯಕ್ಷರಿದ್ದಾರೆ, ಎಲ್ಲ ಗಂಗಾಧರ್ ಇನ್ನ ಎಲ್ಲ ಬಹಳ ಪ್ರಮುಖರೆಲ್ಲ ಇದ್ದಾರೆ, ತಾವೆಲ್ಲ ಇದ್ದೀರಿ. ನೀವು ಈ ಕಾರ್ಯಕ್ರಮ ನೋಡ್ತಾ ಇದ್ರೆ ಕೊಡಗಿನ ಇವತ್ತಿನ ವಾತಾವರಣ ನೋಡಿದ್ರೆ 8-9 ಡಿಗ್ರಿಗೆ ಬೆಂಗಳೂರು ಬಂದಿದೆ. ಕೊಡಗುನ ನಿಮ್ಮ ಸುಳ್ಯ ಅಲ್ಲಿರೋಂಥ ಏನು ಒಂದು ಹವಾಗುಣನ ಬೆಂಗಳೂರು ಕರ್ಕೊಬಂದ್ಬಿಟ್ಟಿದ್ದೀರಿ ಅಂತ ಕಾಣ್ತದೆ. ಇಷ್ಟು ಚೆನ್ನಾಗಿ ವಾತಾವರಣ ಇವತ್ತು ಕಾಣ್ತಾ ಇದೆ, ಬಹಳ ಸಂತೋಷ. ಇತಿಹಾಸ ಮರ್ತವನು ಇತಿಹಾಸ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮಾತೃಭಾಷೆ ಮರ್ತವನು ತನ್ನ ಸಂಸ್ಕೃತಿಯನ್ನು ಉಳಿಸಲಾರ. ಸೊ ಇವತ್ತು ನಾವೆಲ್ಲ ನಮ್ಮ ಇತಿಹಾಸ, ನಮ್ಮ ಸಂಸ್ಕೃತಿನ ನಾವು ಉಳಿಸ್ಕೊಳ್ಳಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ನಾನು ಆಗಾಗ ಒಂದು ಮಾತು ಕೂಡ ಹೇಳ್ತಾ ಇರ್ತೀನಿ, if you forget the root you will not get the fruit ಅಂತ. ಸೊ ಮಂತರವರು ನಿಮ್ಮನ್ನ ವಾಪಸ್ ಹೇಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇದ್ರು. ನೀವು ಬದುಕಿ, ಎಲ್ಲಿ ಬೇಕಾದ್ರೂ ಬದುಕಿ, ಇದು ವಿಶಾಲವಾದಂಥ ಪ್ರಪಂಚ. ಈಗ ಮಲೆನಾಡು, ಕೊಡಗು, ದಕ್ಷಿಣ ಕನ್ನಡ ಇದೆಲ್ಲ ಇದೆ ನಿಜ, ಬಟ್ ಪ್ರಪಂಚದಲ್ಲಿ ಎಲ್ಲ ಬದುಕಬೇಕು, ಸೊ ಬೆಳಿಬೇಕು, ಎತ್ತಿರುವಾಗ ಹೋಗಬೇಕು. ಆದರೆ ನಿಮ್ಮಲ್ಲಿರುವಂಥ ಒಂದು ಸಂಸ್ಕೃತಿ, ಸಾಹಿತ್ಯ, ಕಲೆ ಇದೆಯಲ್ಲ, ಎಲ್ಲೋದ್ರೂ ಕೂಡ ಅದನ್ನು ಪ್ರತಿಬಿಂಬಿಸುವಂಥ ವ್ಯಕ್ತಿತ್ವವನ್ನು ಕಾಪಾಡ್ಕೊಂಡು ಹೋಗ್ಬೇಕು ಅಂತೇಳಿ ನಾನು ನಿಮ್ಮಲ್ಲೆಲ್ಲ ಪ್ರಾರ್ಥನೆಯನ್ನು ನಾನು ಮಾಡ್ತೇನೆ. ಸೊ ಅದಕ್ಕೆ ಒಂದು ಸಮಾಜ ಅಕ್ಷರ ಮರ್ತರೆ ಅದನ್ನು ಕಲಿಸ್ಬೋದು, ಕಲೆ ಸಂಸ್ಕೃತಿಯನ್ನು ಮರ್ತರೆ ಕಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕೆ ನೀವು ಪ್ರತಿಯೊಂದು ನಿಮ್ಮ ಮಕ್ಕಳಿಗೆ ಈಗೆಲ್ಲ ಬೆಂಗಳೂರು ಬರ್ಬೋದು, ಹೊರಗಡೆ ಹೋಗ್ಬೋದು, ಡೆಲ್ಲಿಗೆ ಹೋಗ್ಬೋದು, ಫಾರಿನ್ಗೆ ಹೋಗ್ಬೋದು, ಎಲ್ಲ ಮಾಡ್ಬೋದು. ಬಟ್ ಮೂಲ ಏನು ಒಂದು ಪದ್ಧತಿ ಇಟ್ಕೊಂಡು ಹೋಗಬೇಕು, ಅದನ್ನು ಉಳಿಸ್ಕೊಳ್ಳೇಬೇಕು.
ನಾನು ಆಗಾಗ ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ, ಮನುಷ್ಯನ ಹುಟ್ಟು ಆಕಸ್ಮಿಕ, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವೇನು ಮಾಡ್ತೀವಿ ಅಂತ ಬಹಳ ಮುಖ್ಯ. ನಾವು ಹುಟ್ಟುವಾಗ ಯಾರಿಗೂ ಅರ್ಜಿ ಹಾಕೊಂಡು ಯಾವ ಜಾತಿಯಲ್ಲಿ ಹುಟ್ಟಬೇಕು, ಯಾವ ಧರ್ಮದಲ್ಲಿ ಹುಟ್ಟಬೇಕು ಅಂತೇಳಿ ನಾವು ಹುಟ್ಟುವುದಿಲ್ಲ. ನಮ್ಮ ತಂದೆ ತಾಯಿಗಳ ತೀರ್ಮಾನ, ನಾವು ಜನ್ಮ ತಾಳ್ತೇವೆ. ಆ ಮಗು ಹುಟ್ಟುವಾಗ ಇಡೀ ಸಮಾಜ ಬಹಳ ಖುಷಿಯಿಂದ ಇರ್ತದೆ, ಒಂದು ಮಗು ಜನ್ಮ ಆಯಿತು ಅಂತೇಳಿ. ಆದರೆ ಮಗು ಮಾತ್ರ ಅಳ್ತಾ ಇರ್ತದೆ. ಅದೇ ಮಗು ಸಾಧನೆ ಮಾಡಿ ಸತ್ತಾಗ ಸಮಾಜ ಅಳ್ತದೆ, ಮಗು ಬಹಳ ಸಂತೋಷದಿಂದ ಇರ್ತದೆ. ಇದೇ ಹುಟ್ಟಿಗೂ ಸಾವಿಗೂ ಇರುವಂಥ ಒಂದು ದೊಡ್ಡದು. ಸೊ ಹಂಗೆ ನೀವೆಲ್ಲ ನಿಮ್ಮ ಬದುಕಿನಲ್ಲಿ ನೀವು 4 ಲಕ್ಷ ಜನ ಇರ್ಬೋದು, ನಾನು ಕಡಿಮೆ ಇದ್ದೀನಿ ಅಂತ ತಿಳ್ಕೊಳಕ್ ಹೋಗ್ಬೇಡಿ. One man with courage makes a majority. So ಹಂಗೆ ಯಾರು ನಾಯಕನಾಗಬೇಕಾದವನು ಲಕ್ಷಾಂತರ ಜನ ಏನೋ ಅವನ ಜೊತೆ ಒಬ್ಬನ ಧೈರ್ಯ ತೀರ್ಮಾನ ಯಾವುದೇ ಒಂದು ಸಂಸ್ಕೃತಿನ ಉಳಿಸ್ಬೇಕು ಅಂತೇಳಿ ಒಂದು ದಿಟ್ಟವಾದಂಥ ಒಂದು ತೀರ್ಮಾನ ಮಾಡಿದ್ರೆ ಸಾಧ್ಯ ಇದೆ. ಇವತ್ತು ನಾನು ಸ್ಟೇಜ್ ಮೇಲೆ ನಿಮ್ಮೆಲ್ಲರ ಪರವಾಗಿ ಒಂದು ನನಗೆ ಮನವಿಯನ್ನು ನಿಮ್ಮ ಎಲ್ಲ ನಮ್ಮ ಕೊಡಗು ಗೌಡ ಸಮಾಜದ ಒಕ್ಕೂಟದವರು ಮತ್ತು ನಮ್ಮ ಅಕಾಡೆಮಿಯವರೆಲ್ಲ ಕೊಟ್ರಿ, ಎಲ್ಲ ಬಂದ್ರಿ, ಐದಾರು ಜನ ಬಹಳ ಉತ್ಸಾಹದಿಂದ ಬಂದು, ಯಾಕೆ ನಮ್ಮ ಮೂಲ ಉಳಿಬೇಕು, ನಮ್ಮ ಬೇರು ಉಳಿಬೇಕು ಅಂತ, ನಮ್ಮ ಭದ್ರತೆಯನ್ನು ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದ ಸರ್ಕಾರದ ಜೊತೆ ನೀವು ಹಂಚ್ಕೊಂಡ್ರಿ. ಸೊ ಹಂಗೆ ಒಂದು ಸ್ವಾಭಿಮಾನದ ಬದುಕಿನಲ್ಲಿ ನಾವೆಲ್ಲ ಇವತ್ತು ಇದ್ದೇವೆ. ದೇಶ ಆಸ್ತಿನೇ, ನಮ್ಮ ಭಾರತ ದೇಶದ ಆಸ್ತಿನೇ ನಮ್ಮ ಸಂಸ್ಕೃತಿ. ಇದಕ್ಕಿಂತ ದೊಡ್ಡ ಆಸ್ತಿ ಏನಿಲ್ಲ. ಒಂದು ಸಂದರ್ಭದಲ್ಲಿ ಅಲೆಕ್ಸಾಂಡರ್ the great Bharat ವಶಪಡಿಸ್ಕೊಳ್ಬೇಕು ಅಂತ ಹೊರಟಂತೆ. ಭಾರತ ವಶಪಡಿಸ್ಕೊಳ್ಬೇಕು ಅಂತ ಅವನು ಹೊರಟಾಗ ಭಾಷಾ ಆಗ ತನ್ನ ಗುರು ಅರಿಸ್ಟಾಟಲ್ಗೆ ಹೋಗಿ ಭೇಟಿ ಮಾಡ್ತಾನೆ. ಗುರುಗಳೇ, ನಾನು ಭಾರತ ವಶಪಡಿಸ್ಕೊಳ್ಲಿಕ್ಕೆ ನಾನು ಹೋಗ್ತಾ ಇದ್ದೀನಿ ಅಂತ. ಆ ಗುರು ಅರಿಸ್ಟಾಟಲ್ ಅವ್ರಿಗೆ ಹೇಳ್ತಾರೆ, ನೀನು ಭಾರತಕ್ಕೆ ಹೋಗ್ತಾ ಇದೀಯಾ, ಓಕೆ, ನೀನು ವಾಪಸ್ ಬರ್ತೀಯೋ ನನಗೆ ಗೊತ್ತಿಲ್ಲ. ಇಲ್ಲ ಗುರುಗಳೇ, ಪ್ರಪಂಚದ ಎರಡನೇ ಮೂರನೇ ಎರಡು ಭಾಗನ ನಾನು ಅಲ್ಲಿ ವಶಪಡಿಸ್ಕೊಬಿಟ್ಟಿದ್ದೀನಿ ಅಂತ ಹೇಳ್ತಾನೆ. ಅವನು ಭಾಳ ಚಿಕ್ಕ ವಯಸ್ಸು ಅಲೆಕ್ಸಾಂಡರ್ದು, ಒಂದು 32 33 ಆ ವಯಸ್ಸಲ್ಲೇ ಇದ್ದ ಆತ. ಹಂಗೆ ಹೋಗ್ತಾ ಇದೆಯಾ, ನೀನು ವಾಪಸ್ ಬರ್ತೀಯೋ ಗೊತ್ತಿಲ್ಲ, ನೀನು ಬರೋದಾದ್ರೆ 5 ವಸ್ತು ತೆಗೆದುಕೊಂಡು ಬಾ ಅಂತ ಹೇಳ್ತಾನೆ. ಏನು ಗುರುಗಳೇ 5 ವಸ್ತು? ಒಂದು ಮಹಾಭಾರತ ಗ್ರಂಥ, ಒಂದು ರಾಮಾಯಣ ಗ್ರಂಥ, ಒಂದು ಕೃಷ್ಣನ ಕೊರಳು, ಒಂದು ಗಂಗಾ ಜಲ, ಇನ್ನೊಂದು ಭಾರತದಲ್ಲಿರುವಂತ ತತ್ವಜ್ಞಾನಿಗಳು, ಸಾಧು ಸಂತರು. ಈ ಐದು ಜನ ತೆಗೆದುಕೊಂಡು ಬಂದ್ರೆ ಇಡೀ ಭಾರತವನ್ನೇ ತೆಗೆದುಕೊಂಡು ಬಂದಂತೆ. ಅಷ್ಟು ವಿಶೇಷವಾದಂತಹ ದೇಶ ಭಾರತ ಅನ್ನೋದನ್ನ ಅಲೆಕ್ಸಾಂಡರ್ ಹೇಳ್ತಾರೆ. ಈ ಕೃಷ್ಣನ ಕೊರಳು ಅಂತ ಮಾತಾಡ್ತೀವಿ ನಾವು. ಏನ್ ಕೃಷ್ಣನ ಕೊರಳು?